ನನ್ನ ಎಲ್ಲ ಪ್ರೀತಿಯ ವಿಡಿಯೋ ನೋಡುವ ನನ್ನ ವೀಕ್ಷಕರಿಗೆ, ನನ್ನ ಸ್ನೇಹಿತರಿಗೆ ನಮಸ್ಕಾರ. ಇವತ್ತಿನ ವಿಡಿಯೋ ನೋಡ್ತಾ ಇರೋ, ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಇಷ್ಟೇ. ಹೈನುಗಾರಿಕೆ ಮಾಡುವಂಥ ರೈತರು ಯಾವ ರೀತಿಯ ಕಷ್ಟಗಳನ್ನ ಅನುಭವಿಸ್ತಾ ಇದ್ದೀರಿ ಅಂದರೆ, ಹಸು ಕರು ಹಾಕಿದಾಗ ಸೆಮೆನ್ ನಿಲ್ತಾ ಇಲ್ಲ. ಎಷ್ಟು ಸತಿ, ಮೂರು ಸತಿ, ನಾಲ್ಕು ಸತಿ ಸೆಮೆನ್ ಕೊಡಿಸ್ತಾ ಇದ್ದೀವಿ, ಸೆಮೆನ್ ನಿಲ್ತಾ ಇಲ್ಲ, ಏನು ಮಾಡಬೇಕು ಏನು ಮಾಡಬೇಕು ಅಂತ ಕಮೆಂಟ್ ಮಾಡ್ತಾಯಿದ್ದೀರಿ. ನಾನು ಅಷ್ಟೇ, ನಾನೂ ಒಂದು ಎರಡು ಮೂರು ತಪ್ಪು ಮಾಡಿಕೊಂಡು ನಮ್ಮ ಮನೇಲೂ ಒಂದು ಎರಡು ಮೂರು ಹಸುಗಳು ಸೆಮೆನ್ ಇಲ್ದೇ ನಾನು ಸುಮಾರು ಕಷ್ಟಪಟ್ಟು ಈಗ ನಿಂತವೆ. ಈಗ ನನ್ನ ಪ್ರಕಾರ ನಾನೇ ಅಂದ್ಕೊಂಡಿರೋದು, ಈ ತಪ್ಪು ಮಾಡದೆ ಹೋಗಿದ್ರೆ ನನ್ನ ಹಸುಗಳಲ್ಲಿ ಸೆಮೆನ್ ನಿಲ್ಲೋಕ್ಕೆ ಯಾವುದೇ ತೊಂದರೆ ಆಗ್ತಾ ಇರಲಿಲ್ಲ. ನನ್ನಿಂದ ನಾನು ಮಾಡಿಕೊಂಡೇ ಇರೋ ಅಂಥ ತಪ್ಪಿದು ಅಂತ ನನಗೀಗ ಅರ್ಥ ಆಗಿ ಈಗ ಆ ತಪ್ಪುಗಳನ್ನ ನಿಲ್ಲಿಸಿದ್ದೀನಿ. ಯಾವ ರೀತಿ ನನ್ನಿಂದ ಆ ತಪ್ಪಾಯಿತು, ನೀವು ಆ ತಪ್ಪು ಆಗ್ದಂಗೆ ಯಾವ ರೀತಿ ಹಸುಗಳ್ನಾಗಲಿ ಕ ಪಡ್ಡೆಗಳ್ನಾಗಲಿ ನೋಡ್ಕೋಬೇಕು. ಪಡ್ಡೆಗಳು ಅಷ್ಟೇ, ಈಗ ಸುಮಾರು ಜನ ಹೇಳ್ತಾಯಿದ್ರಿ ಪಡ್ಡೆಗಳು ಸೆಮೆನ್ ನಿಲ್ತಾಯಿಲ್ಲ, ಸೆಮೆನ್ ನಿಲ್ತಾಯಿಲ್ಲ ಅಂತ ತುಂಬ ಜನ ಹೇಳ್ತಾಯಿದ್ದೀರಿ. ಈಗ ನೋಡಿ, ಹಸುಗಳು ಕರು ಹಾಕಿರ್ತವೆ, ನೀವೇ ಆಗಿರ್ಬೋದು, ನಾನೇ ಆಗಿರ್ಬೋದು, ನಾನು ತಪ್ಪು ಮಾಡಿದ್ದೀನಿ. ನಾನು ತುಂಬ ಹಸುಗಳಲ್ಲಿ ಇದೇ ರೀತಿಯಾಗಿ ನಾನು ಒಂದು ಎರಡು ಮೂರು ಹಸುಗಳು ಫಲ ನಿಲ್ದೇ ಐದು ಸತಿ ಆರು ಸತಿ ಸೆಮೆನ್ ಕೊಡಿಸಿ, ಆಮೇಲೆ ಈಗ ನಾವು ಅದು ಗರ್ಭ ಎಲ್ಲ ತೊಳಸಿ ಇಂಜೆಕ್ಷನ್ ಎಲ್ಲ ಮಾಡಿಸಿ ಈಗ ಸೆಮೆನ್ ನಿಂತವೆ. ಈಗ ಆ ತಪ್ಪು ಮಾಡಬಾರ್ದು ಅಂದರೆ ಏನು ಮಾಡ್ಕೋಬೇಕು, ಆ ತಪ್ಪು ಆಗದ ರೀತಿ ಯಾವ ರೀತಿ ಹಸುಗಳ್ನ ನಾವು ನೋಡ್ಕೋಬೇಕು, ಇನ್ನು ಮುಂದಕ್ಕೆ ಆ ಥರ ತಪ್ಪು ನನ್ನಿಂದನೂ ಆಗಬಾರ್ದು, ನಿಮ್ಮಿಂದನೂ ಆಗಬಾರ್ದು, ಆ ಥರ ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀನಿ ನೋಡಿ. ಈಗ ನೀವೇ ನೋ ಅಂದ್ಕೊಂಡಿರ್ಬೋದು, ಮನೇಲಿ ಹೆಣ್ಮಕ್ಳು, ಮನೆ ಮಕ್ಕಳು ಯಾರಾರು ಸರಿ ಹಸು ಡೆಲಿವರಿ ಆಯಿತು ಅಂದರೆ ಯಾವ ರೀತಿ ನೋಡ್ಕೋತೀರಿ, ಅವಕ್ಕೆ ಅವ್ರಿಗೆ ಏನೂ ಏನಂತ ನಂಜಾಗಬಾರ್ದು, ಅವ್ರಿಗೆ ಏನು ಎಣ್ಣೆ ಪದಾರ್ಥ ಕೊಡಬಾರ್ದು, ಮತ್ತು ಅವ್ರಿಗೆ ಈ ಶಲ್ದಿ ಪದಾರ್ಥ ಕೊಡಬಾರ್ದು ಅಂತ ಮನೇಲಿ ಹಿರಿಯರಿದ್ದರೆ ಗೊತ್ತಿರ್ತದೆ, ಅಂಥವರು ಎಲ್ಲನೂ ಹೇಳ್ತಾರೆ. ಅದೇ ಹಸುಗಳು ಕರು ಹಾಕಿದ್ರೆ ಏನೂ ಇಲ್ಲ, ಅಪ್ಪ ಹಸು ಕರು ಹಾಕ್ತು, ನಾಳೆಯಿಂದ ಚೆನ್ನಾಗಿ ತಿಂಡಿ ಕೊಡಬೇಕು, ಸ್ಟಾರ್ಟ್ ಮಾಡಿ ತಿಂಡಿಯ, ತಿಂಡಿ ಕೊಟ್ಟರೆ ನಾಡೋದ್ರಿಂದ ಹಾಲು ಜಾಸ್ತಿ ಕೊಡ್ತದೆ, ಇವತ್ತೇ ತಿಂಡಿ ಸ್ಟಾರ್ಟ್ ಮಾಡಿ. ಅದು ಏನಾರು ಆಗಿರ್ಬೋದು, ಕಡಲೆಕಾಯಿ ಹಿಂಡಿ ಆಗಿರ್ಬೋದು, ಫೀಡ್ ಆಗಿರ್ಬೋದು, ಬೂಸ ಆಗಿರ್ಬೋದು, ಏನಾಗಿರ್ಬೋದು, ಸುಮ್ಮನೆ ಕೊಡಬೇಕು, ಒಟ್ನಲ್ಲಿ ಚೆನ್ನಾಗಿ ಹಾಲು ಕರ್ಕೋಬೇಕು ಅಷ್ಟೇ. ಈಗ ನಾವುಗಳು ನನ್ನ ಮೈಂಡ್ಸೆಟ್ ಇದ್ದಿದ್ದು ಅಷ್ಟೇ, ಹಸುಗಳು ಚೆನ್ನಾಗಿ ತಿಂಡಿ ಜಾಸ್ತಿ ಕೊಟ್ಟರೆ ಚೆನ್ನಾಗಿ ಹಾಲು ಕೊಡ್ತವೆ, ತಿಂಡಿ ಕೊಟ್ಟಷ್ಟು ಹಸುಗಳು ಚೆನ್ನಾಗಿರ್ತವೆ, ಆ ಥರ ತಿಂಡಿ ಕೊಡಬೇಕು ಅನ್ನೋದೊಂದು ಇತ್ತು. ಈಗ ಅರ್ಥ ಮಾಡ್ಕೊಂಡು, ಕರು ಹಾಕ್ತಾ ಹದಿನೈದರಿಂದ ಇಪ್ಪತ್ತು ದಿವಸ ತಿಂಡಿನೇ ಕೊಡಬಾರ್ದು.
ಏನು ಅಂದರೆ ನಾವು ಹಸ್ಗಳು ವೀಕ್ ಆಯ್ತವೆ ಅನ್ನೋ ಉದ್ದೇಶಕ್ಕೆ ಏನು ರವೆ ಬೂಸ ಗೋ ಕೊಡೋಕ್ಕೆ ತುಂಬ ಜನ ರವೆ ಬೂಸ ಕೊಡ್ತಾರೆ. ಏನು ಬೇಡ, ಗೋಧಿ ಬೂಸ, ಜೋಳದ ನುಚ್ಚು, ರಾಗಿ ಅಂಬ್ಲಿ ಇಷ್ಟನ್ನು ಕೊಟ್ಕೊಂಡು, ಅದು ಜೋಳದ ನುಚ್ಚು ಅಂದರೆ ರಾಗಿ ಅಂಬ್ಲಿ ಕಾಯಿಸ್ತಾ ಇರ್ಬೇಕಾದ್ರೆ ಅದನ್ನೂ ಗೋಧಿ ಬೂಸದ್ನೂ ಎಲ್ಲನೂ ಜೊತೆಯಲ್ಲೇ ಮಿಕ್ಸ್ ಮಾಡಿ ಹಾಕಿ ತಿನ್ನಿಸಿ ಸೆಮೆನ್ ನೋಡಿ. ನೀವು ಆಮೇಲೆ ಒಂದು ತಿಂಗಳು ಕೊಟ್ಟು ಆಮೇಲೆ ಸ ಕ್ರಮೇಣವಾಗಿ ಕಮ್ಮಿ ಮಾಡ್ಕೊಂಡು ಕಮ್ಮಿ ಮಾಡ್ಕೊಂಡು ಇದು ಹಾಕಿ, ಹಾಲು ಯಾಕೆ ಕಮ್ಮಿ ಆಗುತ್ತೆ, ಹಸ್ಗಳು ಯಾಕೆ ಫಲ ನಿಲ್ಲೋದಿಲ್ಲ ಆಮೇಲೆ ನೋಡಿ. ನೀವು ನೀವು ಫಸ್ಟೇ ಈ ಹದಿನೈದು ದಿವಸ ಒಂದು ಕರು ಹಾಕಿದ ನಾಲ್ಕೇ ದಿವಸಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟು ತಿಂಡಿಯ ಚೆನ್ನಾಗಿ ತಿಂಡಿ ತಿನ್ನಿಸ್ಬಿಟ್ಟು ಆಮೇಲೆ ಹಸ್ಗಳು ಕರು ಹಾಕಿದ್ಮೇಲೆ ಹಾಲು ಚೆನ್ನಾಗಿ ಕೊಡ್ತೈತೆ, ಹದಿನೈದು ದಿವಸ ಆಗೈತೆ ಅಷ್ಟೇ ಸಿಮೆನ್ ಕೊಡಿಸಿ ಸೆಮೆನ್ ನಿಂತೈತೆ ನಮ್ಮ ಹಸುಂದು ಅಂತ ಅನ್ನೋ ಅಂಥ ಉದಾಹರಣೆ ಎಲ್ಲೂ ಇಲ್ಲ, ಎಲ್ಲೂ ಬರೋದು ಇಲ್ಲ. ಏಕೆಂದರೆ ನಾವು ತಿನ್ನಿಸಿರ್ತೀವಿ ಚೆನ್ನಾಗಿ ತಿಂಡಿ ಕರು ಹತ್ತಾಗ. ಹಸ್ಗಳು ಮನೇಲಿ ನಮ್ಮ ಹೆಣ್ಮಕ್ಳನ್ನ ಯಾವ ಥರ ನೋಡ್ಕೋತೀವಿ ಅದೇ ರೀತಿ ಹಸ್ಗಳು ಕರು ಹತ್ತಾಗಲೂ ನೋಡಿಕೊಂಡ್ರೆ ಅವು ಆರೋಗ್ಯನೂ ಚೆನ್ನಾಗಿರ್ತವೆ, ಮುಂದಕ್ಕೆ ಹಾಲನ್ನು ಕೊಡ್ತವೆ. ಆದಷ್ಟು ಸೆಮೆನ್ ಕೊಡ್ಸೋದಕ್ಕೆ ಆ ಉದ್ದೇಶನೇ ಅಷ್ಟು ತಿಂಡಿ ಕೊಡಬೇಡಿ. ಕರು ಹಾಕ್ದಾಗ ಇಪ್ಪತ್ತು ದಿನ ತಿಂಡಿ ಕೊಡೋಕ್ಕೆ ಹೋಗಬಾರ್ದು. ಅದರಲ್ಲೂ ಕಡ್ಲೆಕಾಯಿ ಹಿಂಡಿ, ಫೀಡ್ಸು, ಅಕ್ಕಿ ನುಚ್ಚು ಇಂಥವ ಕೊಡಲೇಬೇಡಿ. ಅವು ಕೊಟ್ಟಷ್ಟು ಕೇಡು. ಕರುಗಳು ನೀವು ಕರುಗಳಿಗೆ ಆಗುವಷ್ಟು ಹಾಲು ಕೊಡ್ತಾ ಐತೆ ಅಷ್ಟೇ. ನಾವು ಇಪ್ಪತ್ತು ದಿವಸ ಹಾಲು ಕಮ್ಮಿ ಕೊಡುತ್ತೆ, ಇಪ್ಪತ್ತು ದಿವಸ ಆದಮೇಲೆ ಹಾಲೆಲ್ಲ ಎಲ್ಲಿಗೆ ಹೋಗುತ್ತೆ? ನಿಮಗೆ ಬರುತ್ತೆ ತಾನೇ. ಆದಷ್ಟು ಹದಿನೈದರಿಂದ ಇಪ್ಪತ್ತು ದಿವಸ ತಿಂಡಿ ಕಮ್ಮಿ ಮಾಡಿ ಹಸ್ಗಳ್ಗೆ ಚೆನ್ನಾಗಿ ನೋಡ್ಕೊಳ್ಳಿ. ಹಸ್ಗಳ್ಗೆ ರವೆ ಬೂಸ ಕೊಡೋಕೆ ಹೋಗಬೇಡಿ, ಕಡಲೆ ಹಿಂಡಿ ಕೊಡೋಕೆ ಹೋಗಬೇಡಿ, ಫೀಡ್ಸ್ಗಳು ಕೊಡೋಕೆ ಹೋಗಬೇಡಿ, ನುಚ್ಚುಗಳು ಕೊಡೋಕೆ ಹೋಗಬೇಡಿ. ಏನು ಕೊಡಬೇಕು? ಗೋಧಿ ಬೂಸ ಒಂದು, ಮತ್ತು ಜೋಳದ ನುಚ್ಚೊಂದು, ರಾಗಿ ಇಷ್ಟನ್ನು ಪುಡಿ ಮಾಡಿಸಿ ಮಡಿಕೊಂಡು ಬೆಳಗ್ಗೆ ಸಂಜೆ ಒಂದು ಸ್ವಲ್ಪ ಅಂಬ್ಲಿ ಮಾಡಿ ಕೊಡಿ. ನೀವು ಹಾಲು ಚೆನ್ನಾಗಿ ಹಾಲನ್ನು ಕೊಡ್ತವೆ, ಮುಂದಕ್ಕೂ ಹಾಲಿನ ಇಳುವರಿನೂ ಚೆನ್ನಾಗಿರುತ್ತೆ, ಹಸುಗಳು ಚೆನ್ನಾಗಿರ್ತವೆ, ಮುಂದಕ್ಕೆ ಫಲನೂ ನಿಲ್ತದೆ, ಯಾವುದೇ ತೊಂದರೆ ಆಗಲ್ಲ. ಇಷ್ಟನ್ನು ನೀವು ಫಾಲೋ ಮಾಡಿದ್ರೆ ನಿಮ್ಮ ಹಸುಗಳು ಸೆಮೆನ್ ನಿಂತೇ ನಿಲ್ಲುತ್ತೆ. ಇನ್ನು ಇಷ್ಟು ಮಾಡು ನಮ್ಮ ಸೆಮೆನ್ ನಿಲ್ತಾ ಇಲ್ಲ ಅಂದರೆ ಒಂದು ಸತಿ ಎರಡು ಸತಿ ಸೆಮೆನ್ ಕೊಡಿಸಿ, ಸೆಮೆನ್ ನಿಂತಿಲ್ವಾ ಪದೇ ಪದೇ ಸೆಮೆನ್ ಕೊಡ್ಸೋಕೆ ಹೋಗಬೇಡಿ. ಸೆಮೆನ್ ನಿಂತಿಲ್ಲ ಅಂತ ನಿಮಗೆ ಗೊತ್ತಾಯ್ತದ? ಸೆಮೆನ್ ಬಂತದಲ್ವ ಫಸ್ಟ್ ದಿವಸ ಸೆಮೆನು, ಮೂರನೇ ಟ್ರಿಪ್ ಸೆಮೆನು ಫಸ್ಟ್ ದಿವಸ ಬಂದಾಗ ಗರ್ಭಕ್ಕೆ ಔಷಧಿ ಹಾಕಿಸಿ ಬಿಟ್ಬಿಡಿ. ಇನ್ನು ಬೆಳಗ್ಗೆ ಸತಿಗೆ ಪುನಃ ಇನ್ನೊಂದು ಸತಿ ಗರ್ಭಕ್ಕೆ ಔಷಧಿ ಹಾಕಿಸಿ, ಆಗ ನಿಮಗೆ ಗೊತ್ತಾಗುತ್ತೆ. ಎರಡು ಸತಿ ಔಷಧಿ ಹಾಕಿಸಿರಲ್ವ, ಪುನಃ ಇನ್ನು ಎಂಟು ದಿನ ಬಿಟ್ಟು ಇನ್ನೊಂದು ಸತಿ ಔಷಧಿ ಹಾಕಿಸಿ. ಅವರೇ ಡಾಕ್ಟ್ರುಗಳು ಹೇಳ್ತಾರೆ, ಮೂರು ಟ್ರಿಪ್ಪು ಒಂದೇ ಸತಿ ಸೆಮೆನು ಬಂದಾಗ ಮೂರು ದಿನ ಔಷಧಿ ಹಾಕಿಸಿ, ಇನ್ನು ಇಪ್ಪತ್ತು ದಿವಸ ಬಿಟ್ಟು ಬಂದಾಗ ಸೆಮೆನ್ನ ಕೊಡಿಸ್ಬೇಡಿ. ಇನ್ನು ಇಪ್ಪತ್ತು ದಿವಸ ಬಿಟ್ಟು ಬರುತ್ತಲ್ವ ಆವತ್ತು ಸೆಮೆನ್ ಕೊಡಿಸಿ. ಅಲ್ಲಿಗೆ ನೀವು ಔಷಧಿ ಹಾಕ್ಸಿದ್ಕೂ ಸೆಮೆನ್ ಕೊಡ್ಸೋದಕ್ಕೂ ನಲವತ್ತು ದಿನ ಟೈಮು ಇರುತ್ತೆ. ಆಗ ನೀವು ಸೆಮೆನ್ ಕೊಡಿಸ್ದಾಗ ಪಕ್ಕಾ ನಿಲ್ಲುತ್ತೆ. ಕೆಲವು ಹಸುಗಳಲ್ಲಿ ಚಾನ್ಸಸ್ ಕಮ್ಮಿ ಅನ್ನೋ ಅಂಥ ಹಸುಗಳಿಗೆ ಏನಾರು ಪ್ರಾಬ್ಲಮ್ ಇದ್ದರೆ ಅದಕ್ಕೆ ಆದಂಥ ಮೆಡಿಷನ್ ಬಂದವೆ, ಕೊಡಿಸ್ಬಿಟ್ಟು ಸೆಮೆನ್ ಕೊಡಿಸ್ಬೋದು. Thank you.